ಈಗ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಅಂತಕ್ಕಂಥದ್ದು ಪ್ರಾರಂಭ ಆಗಿದೆ. ನಿನ್ನೆಯ ತನಕವೂ ಕೂಡ ಉತ್ತರ ಕರ್ನಾಟಕದ ಯಾವುದೇ ಸಮಸ್ಯೆಯ ಬಗ್ಗೆ ಆಗಲಿ ಅಥವಾ ರೈತರ ಸಮಸ್ಯೆ ಬಗ್ಗೆ ಆಗಲಿ ಚರ್ಚೆ ಆಗಿಲ್ಲ. ಸದನ ಮುಗಿಯೋ ಹೊತ್ತಿಗೆ ಮತ್ತೊಂದು ವಿಚಾರ ಭುಗಿಲೆತ್ತು. ಅದೇನು ಅಂತಂದ್ರೆ ಟಿಪ್ಪು ಜಯಂತಿ ಅಂತಹ ವಿಚಾರ. ಅಧಿವೇಶನ ಸೇರಿರುವಂತಹ ಉದ್ದೇಶ ಏನಿದೆ, ಆ ಉದ್ದೇಶವನ್ನು ಹೊರತುಪಡಿಸಿ ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ. ವಿಜಯಾನಂದ ಕಾಶಪ್ಪನವರು ಏನು ಹೇಳ್ತಾರೆ ಅಂತಂದ್ರೆ, ಟಿಪ್ಪು ಜಯಂತಿಗೆ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ವಿರೋಧವನ್ನು ಮಾಡಿಕೊಂಡು ಬರ್ತಾ ಇದೆ. BS ಯಡಿಯೂರಪ್ಪನವರು ಈ ಹಿಂದೆ ಟಿಪ್ಪುವಿನ ವೇಷ ಧರಿಸಿ, ತಲೆ ಮೇಲೆ ಟೋಪಿ ಧರಿಸಿ ಟಿಪ್ಪು ಜಯಂತಿ ಮಾಡಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಟಿಪ್ಪು ಜಯಂತಿಯನ್ನು ಯಾಕೆ ಮಾಡಬೇಕು? ಟಿಪ್ಪು ಜಯಂತಿಯ ಬಗ್ಗೆ ಅಂತಹ ಒಲವು ಯಾಕೆ ಇವರಿಗೆ, ಕಾಂಗ್ರೆಸ್ನವರಿಗೆ? ಟಿಪ್ಪು ಬಗ್ಗೆ ಸಿನಿಮಾ ಮಾಡೋಕೆ ಹೋಗಿ ಅದು ಯಾರೋ ಒಬ್ಬ ನಿರ್ದೇಶಕ ತನ್ನ ಕೈ ಸುಟ್ಕೊಂಡ. ಟಿಪ್ಪು ಖಡ್ಗವನ್ನ ರಾಜ್ಯಕ್ಕೆ ತಂದಂತಹ ವಿಜಯ ಮಲ್ಯ ಲಂಡನ್ಗೆ ಓಡಿ ಹೋದ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ವೇಳೆ ಏನಾದರೂ ಟಿಪ್ಪು ಜಯಂತಿಯನ್ನ ಮಾಡಿದ್ದೆ ಆದರೆ ಸರ್ಕಾರ ಪತನ ಆಗೋದು ಗ್ಯಾರಂಟಿ ಅಂತ. ನಮಸ್ಕಾರ, ರೆಬೆಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಈಗ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಅಂತಕ್ಕಂಥದ್ದು ಪ್ರಾರಂಭ ಆಗಿದೆ. ಇವತ್ತು ಅಧಿವೇಶನ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ನಿನ್ನೆ ಎರಡನೇ ದಿನದ ಅಧಿವೇಶನ ಅಂತಕ್ಕಂಥದ್ದು ನಡೀತು. ಅಧಿವೇಶನದ ಮುಖ್ಯ ಉದ್ದೇಶ ಒಂದಿಷ್ಟು ರಾಜ್ಯದ ಸಮಸ್ಯೆಗಳನ್ನು, ರೈತರ ಸಮಸ್ಯೆಗಳನ್ನು ಮತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಏನೇನು ಮಾಡಬೇಕು ಸರ್ಕಾರ, ಯಾವ್ಯಾವ ಯೋಜನೆಗಳನ್ನು ತೆಗೆದುಕೊಂಡು ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅಧಿವೇಶನ ಪ್ರಾರಂಭ ಆಯಿತು. ಆದರೆ ನಿನ್ನೆಯ ತನಕವೂ ಕೂಡ ಉತ್ತರ ಕರ್ನಾಟಕದ ಯಾವುದೇ ಸಮಸ್ಯೆಯ ಬಗ್ಗೆ ಆಗಲಿ ಅಥವಾ ರೈತರ ಸಮಸ್ಯೆ ಬಗ್ಗೆ ಆಗಲಿ ಚರ್ಚೆ ಆಗಿಲ್ಲ. ಆದರೆ ಮಾತನಾಡಬೇಕಾದಂತಹ ವಿಷಯಗಳನ್ನು ಹೊರತುಪಡಿಸಿ ಒಂದಿಷ್ಟು ಅಪ್ರಸ್ತುತ ವಿಚಾರಗಳನ್ನು ಚರ್ಚೆ ಮಾಡಿದ್ದು ಗಮನಾರ್ಹ ಆಗಿದೆ ಮತ್ತು ಅನೇಕ ಜನರಿಗೆ, ರಾಜ್ಯದ ಜನರಿಗೆ ಬೇಸರ ಅಂತಕ್ಕಂಥದ್ದು ಉಂಟು ಮಾಡಿದೆ. DK Shivakumar ಅವರು ಮೊದಲೇ ದಿನ ಅಬ್ಸೆನ್ಸಲ್ಲಿದ್ದರು. ಎರಡನೇ ದಿನ ಅಂದರೆ ನಿನ್ನೆ ಅವರು ಹಾಜರಾಗಿದ್ದರು, ಸದನಕ್ಕೆ ಹಾಜರಾಗಿದ್ದರು. DK Shivakumar ಅವರು ಏನಾದರೂ ಮಾತನಾಡ್ತಾರೇನೋ ಅಂತ ಅನೇಕರು ಭಾವಿಸಿದ್ರು. ಬಟ್ DK Shivakumar ಅವರು ಉತ್ತರ ಕರ್ನಾಟಕದ ಸಮಸ್ಯೆ ಬಗ್ಗೆ ಆಗಲಿ ಅಥವಾ ರೈತರ ಸಮಸ್ಯೆಗಳ ಬಗ್ಗೆ ಆಗಲಿ ಮಾತನಾಡಲಿಲ್ಲ. ಅದ್ಯಾವುದೋ ಎಣ್ಣೆ ಬಾಟ್ಲಿ ಆಗಿರ್ಬೋದು, ಲಿಕ್ಕರ್ ವಿಚಾರವಾಗಿ ಆಗಿರ್ಬೋದು, ಮನೆಯಲ್ಲಿ 7 ಬಾಟ್ಲಿಗಿಂತ ಜಾಸ್ತಿ ಬಾಟ್ಲಿ ಇದ್ದರೆ ಏನು ಮಾಡಬೇಕು, ಅಂಥವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂತಹ ಒಂದಿಷ್ಟು ವಿಚಾರಗಳನ್ನು ಮಾತಾಡಿದರು. ಇನ್ನು ಮೊದಲೇ ದಿನದಲ್ಲಿ CM ಸಿದ್ದರಾಮಯ್ಯನವರು ಮಾತನಾಡಿದಾಗ ಮೃತರ ಬಗ್ಗೆ, ಅಂದರೆ ರಾಜ್ಯದಲ್ಲಿ ಗಣ್ಯ ವ್ಯಕ್ತಿಗಳು ಏನು ನಿಧನವನ್ನು ಹೊಂದಿದ್ರು ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವಂತಹ ಕೆಲಸವನ್ನು ಮಾಡಿದರು. ಆದರೆ ನಿನ್ನೆ ಸಂಜೆ ಹೊತ್ತಿಗೆ, ಸದನ ಮುಗಿಯೋ ಹೊತ್ತಿಗೆ ಮತ್ತೊಂದು ವಿಚಾರ ಭುಗಿಲೆತ್ತು. ಅದೇನು ಅಂತಂದರೆ ಟಿಪ್ಪು ಜಯಂತಿ ಅಂತಹ ವಿಚಾರ. ವಿಜಯಾನಂದ ಕಾಶಪ್ಪನವರು, ಕಾಂಗ್ರೆಸ್ ಪಕ್ಷದ ಶಾಸಕರಾದಂತಹ ಕಾಶಪ್ಪನವರು ಟಿಪ್ಪು ಜಯಂತಿಯನ್ನ ಕಡಾಖಂಡಿತವಾಗಿ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾಡಬೇಕು ಅನ್ನುವಂತಹ ಒಂದು ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಆಗ ಕಂಪ್ಲೀಟ್ ಆಗಿ ಸದನದಲ್ಲಿ ಚರ್ಚೆ ಆಗಬೇಕಾದಂತಹ ವಿಚಾರ ದಿಕ್ಕು ತಪ್ಪುತ್ತೆ, ಮತ್ತೆ ವಾದ ಪ್ರತಿವಾದಗಳು, ವಾಗ್ವಾದಗಳು ಪ್ರಾರಂಭ ಆಗುತ್ತೆ. ಆ್ಯಕ್ಚುಲಿ ಟಿಪ್ಪು ಜಯಂತಿ ಮಾಡಬೇಕಾ ಮಾಡಬಾರ್ದಾ ಅನ್ನುವಂಥದ್ದು ಸೆಕೆಂಡರಿ. ಬಟ್ ಇಲ್ಲಿ ಅಧಿವೇಶನ ಸೇರಿರುವಂತಹ ಉದ್ದೇಶ ಏನಿದೆ, ಆ ಉದ್ದೇಶವನ್ನು ಹೊರತುಪಡಿಸಿ ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಇದ್ದಾರೆ. ವಿಜಯಾನಂದ ಕಾಶಪ್ಪನವರು ಹೇಳಿದ್ದೇನು, ಈ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಟಿಪ್ಪು ಜಯಂತಿಯನ್ನ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ರು. ಈ ಬಾರಿಯೂ ಕೂಡ ಟಿಪ್ಪು ಜಯಂತಿಯನ್ನ ಮಾಡಬೇಕು ಅನ್ನುವಂಥದ್ದು ವಿಜಯಾನಂದ ಕಾಶಪ್ಪನವರ ಒಂದು ವಾದ ಆಗಿತ್ತು. ಯಾಕೆ ಮಾಡಬಾರ್ದು ಟಿಪ್ಪು ಜಯಂತಿಯನ್ನ, ಟಿಪ್ಪು ಜಯಂತಿಯನ್ನ ಮಾಡಿ ಅನ್ನುವಂತಹದ್ದು ಕಾಂಗ್ರೆಸ್ ಪಕ್ಷದ ವಿಜಯಾನಂದ ಕಾಶಪ್ಪನವರ ವಾದ. ಅದರ ಜೊತೆಗೆ ವಿಜಯಾನಂದ ಕಾಶಪ್ಪನವರು ಏನು ಹೇಳ್ತಾರೆ ಅಂತಂದ್ರೆ, ಟಿಪ್ಪು ಜಯಂತಿಗೆ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ವಿರೋಧವನ್ನು ಮಾಡಿಕೊಂಡು ಬರ್ತಾ ಇದೆ. ಈ ಹಿಂದೆ ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಯಾರು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾರೆಯೋ ಅಂತಹ ಯತ್ನಾಳ್ರು ಮತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರಮುಖ ಲೀಡರ್ ಆಗಿದ್ದಕ್ಕಂತಹ BS ಯಡಿಯೂರಪ್ಪನವರು ಈ ಹಿಂದೆ ಟಿಪ್ಪುವಿನ ವೇಷ ಧರಿಸಿ, ತಲೆ ಮೇಲೆ ಟೋಪಿ ಧರಿಸಿ ಟಿಪ್ಪು ಜಯಂತಿ ಮಾಡಿದ್ದನ್ನು ನಾವು ಕಣ್ಣಾರೆ ಕಂಡಿದ್ದೀವಿ. ಈಗ ಇವರು ವೋಟ್ ಬ್ಯಾಂಕಿಗಾಗಿ ಟಿಪ್ಪು ಜಯಂತಿಯನ್ನು ಮಾಡಬಾರದು ಅನ್ನುವಂತಹ ವಿಚಾರವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಆದರೆ ಟಿಪ್ಪು ಜಯಂತಿ ಮಾಡುವುದರಲ್ಲಿ ಯಾವುದೇ ತರಹದ ಅಪರಾಧವಿಲ್ಲ, ಟಿಪ್ಪು ಜಯಂತಿಯನ್ನು ಕಂಟಿನ್ಯೂ ಮಾಡಬೇಕು ಅನ್ನುವಂತಹ ವಾದವನ್ನು ವಿಜಯಾನಂದ ಕಾಶಪ್ಪನವರು ಮಾಡ್ತಾ ಇದ್ದಾರೆ. ಇನ್ನು ಇದಕ್ಕೆ ಭಾರತೀಯ ಜನತಾ ಪಾರ್ಟಿಯ ನಾಯಕರಾಗಿರ್ತಕ್ಕಂತಹ ಮತ್ತು ರಾಜ್ಯದ ವಿಪಕ್ಷದ ಲೀಡರ್ ಆಗಿರ್ತಕ್ಕಂತಹ, ವಿಪಕ್ಷ ನಾಯಕರಾಗಿರ್ತಕ್ಕಂತಹ ಆರ್ ಅಶೋಕ್ ಅವರು ಪ್ರತಿಕ್ರಿಯೆಯನ್ನು ನೀಡಿದರು. ಅಷ್ಟಕ್ಕೂ ಟಿಪ್ಪು ಜಯಂತಿಯನ್ನು ಯಾಕೆ ಮಾಡಬೇಕು, ಟಿಪ್ಪು ಜಯಂತಿಯ ಬಗ್ಗೆ ಅಂತಹ ಒಲವು ಯಾಕೆ ಇವರಿಗೆ, ಕಾಂಗ್ರೆಸ್ನವರಿಗೆ? ಈ ಹಿಂದೆ ಟಿಪ್ಪು ಜಯಂತಿ ಮಾಡಿ ಅದೆಲ್ಲ ಏನೇನು ಅನಾಹುತಗಳಾಯಿತು ಅನ್ನುವಂಥದ್ದನ್ನು ನೀವು ಮತ್ತು ನಾವು ಕಂಡಿದ್ದೀವಿ. ಟಿಪ್ಪು ಬಗ್ಗೆ ಸಿನಿಮಾ ಮಾಡೋಕೆ ಹೋಗಿ ಅದು ಯಾರೋ ಒಬ್ಬ ನಿರ್ದೇಶಕ ತನ್ನ ಕೈ ಸುಟ್ಕೊಂಡ. ಟಿಪ್ಪು ಖಡ್ಗವನ್ನ ರಾಜ್ಯಕ್ಕೆ ತಂದಂತಹ ವಿಜಯ ಮಲ್ಯ ಲಂಡನ್ನಿಗೆ ಓಡಿ ಹೋದ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ವೇಳೆ ಏನಾದರೂ ಟಿಪ್ಪು ಜಯಂತಿಯನ್ನ ಮಾಡಿದ್ದೇ ಆದರೆ ಸರ್ಕಾರ ಪತನ ಆಗೋದು ಗ್ಯಾರಂಟಿ ಅಂತ ವಿಪಕ್ಷದ ನಾಯಕ ಆರ್ ಅಶೋಕ್ ಒಂದು ಕಡೆ ಮಾತನಾಡ್ತಕ್ಕಂಥವರಾದರು. ಇನ್ನು ಫೈರ್ ಬ್ರ್ಯಾಂಡ್ ಆಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಕೂಡ ಈ ವಿಚಾರದ ಬಗ್ಗೆ ಮಾತಾಡಿದರು, ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದೇನು, ಟಿಪ್ಪು ಒಬ್ಬ ಮತಾಂಧ, ಹಿಂದೂ ವಿರೋಧಿ, ಅಂತವನ ನರಮೇಧ, ಹಿಂದೂಗಳ ನರಮೇಧ ಮಾಡಿರ್ತಕ್ಕಂತಹ ವ್ಯಕ್ತಿಯ ಜಯಂತಿ ಮಾಡುವ ಅವಶ್ಯಕತೆ ಸರ್ವತಃ ಇಲ್ಲ. ಒಂದು ವೇಳೆ ಟಿಪ್ಪು ಜಯಂತಿ ಮಾಡಿದ್ದೇ ಆದರೆ ಕಾಂಗ್ರೆಸ್ ಸರ್ಕಾರ ಉರುಳಿ ಬೀಳೋದು ಗ್ಯಾರಂಟಿ. ಅದರಿಂದ ಟಿಪ್ಪು ಜಯಂತಿ ಅನಾವಶ್ಯಕ, ಟಿಪ್ಪು ಜಯಂತಿ ಮಾಡಬೇಕಾದಂತಹ ಯಾವುದೇ ಥರದ ಪ್ರಮೇಯಗಳು ಇಲ್ಲ ಅನ್ನುವಂತಹ ಮಾತನ್ನು ಆಡಿದರು. ಇನ್ನು ಜಮೀರ್ ಅಹಮದ್ ಅವರು ವಿಜಯಾನಂದ ಕಾಶಪ್ಪನವರಿಗೆ ಸಾಥನ ನೀಡತಕ್ಕಂಥವರಾದರು. And many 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 Congress ಲೀಡರ್ಸ್ಗಳೆಲ್ಲ ಕೂಡ ಕಾಶಪ್ಪನವರಿಗೆ ಮತ್ತು ಟಿಪ್ಪು ಜಯಂತಿಯನ್ನು ಮಾಡುವುದರ ಕುರಿತು ಒಂದಿಷ್ಟು ಸಪೋರ್ಟಿವ್ ಆದಂತಹ ಮಾತುಗಳನ್ನು ಆಡಿದರು. ಈ ಹಿಂದೆ ಟಿಪ್ಪು ಜಯಂತಿಯನ್ನು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಿರಂತರವಾಗಿ ಮಾಡಿಕೊಂಡು ಬರ್ತಾನೆ ಇದ್ವಿ. ಆದರೆ ಕಾರಣಾಂತರಗಳಿಂದ ಒಂದಿಷ್ಟು ಕೆಲ ಕಾಲಗಳ ಮಾತ್ರ ಟಿಪ್ಪು ಜಯಂತಿಯನ್ನು ಮಾಡೋದನ್ನು ನಿಲ್ಲಿಸಿದ್ವಿ. ಮುಖ್ಯಮಂತ್ರಿಯ ಕಚೇರಿಯಲ್ಲಾಗಿರ್ಬೋದು, ಬೇರೆ ಬೇರೆ ಶಾಸಕರ ಕಚೇರಿಯಲ್ಲಾಗಿರ್ಬೋದು ಟಿಪ್ಪು ಜಯಂತಿ ಆಚರಣೆ ಅಂತಕ್ಕಂಥದ್ದು ಆಗಿದೆ. ಆದರೆ ಕಾರಣಾಂತರಗಳಿಂದ ಅದಕ್ಕೆ ಬ್ರೇಕ್ ಬಿದ್ದಿದೆ ವಿನಃ ಸಂಪೂರ್ಣವಾಗಿ ಟಿಪ್ಪು ಜಯಂತಿಯನ್ನು ಮಾಡುವುದನ್ನು ನಾವು ನಿಲ್ಲಿಸಿಲ್ಲ, ನಿಲ್ಲಿಸೋದು ಇಲ್ಲ. And we are very much interested to continue to do a Tipu Jayanti ಅನ್ನುವಂತಹ ವಾಕ್ಯವನ್ನು ಜಮೀರ್ ಅಹಮದ್ ಅವರಾಗಿರ್ಬೋದು ಮತ್ತು ಬೇರೆ ಕಾಂಗ್ರೆಸ್ ಪಕ್ಷದ ಬೇರೆ ನಾಯಕರಾಗಿರ್ಬೋದು ತಿಳಿಸಿದರು. ಟಿಪ್ಪು ಜಯಂತಿ ಮಾಡ್ತಾರೋ ಬಿಡ್ತಾರೋ ಅಂತಕ್ಕಂಥದ್ದು ಸೆಕೆಂಡ್ರಿ. ಆದರೆ ಅಧಿವೇಶನ ಸೇರಿರುವಂತಹ ಉದ್ದೇಶ ಏನು?
ಅದರ ಜೊತೆಗೆ ನಿನ್ನೆ ವಿಜಯೇಂದ್ರ ಅವರು 25,000 ಜನ ರೈತರನ್ನು ಕರೆದುಕೊಂಡು ಬಂದು ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿಯ ಸುವರ್ಣಸೌಧದ ಆಚೆ ಬೃಹತ್ತಾದಂಥ ಹೋರಾಟವನ್ನು ಮಾಡಿದರು. ಆ ಹೋರಾಟಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಸರ್ಕಾರದಿಂದಾಗಲಿ, ಮುಖ್ಯಮಂತ್ರಿಗಳಿಂದಾಗಲಿ, ಉಪಮುಖ್ಯಮಂತ್ರಿಗಳಿಂದಾಗಲಿ, ಅದಕ್ಕೆ ಸಂಬಂಧಪಟ್ಟಂತಹ ಸಚಿವರು, ಶಾಸಕರು ಅವರಿಂದಾಗಲಿ ಬಂದಿಲ್ಲ. ಅದರ ಬಗ್ಗೆ ಏನಾದರೂ ಇವತ್ತು ಚರ್ಚೆ ಆಗುತ್ತಾ? ಅದರ ಬಗ್ಗೆ ಏನಾದರೂ ಮಾತನಾಡ್ತಾರಾ? ಅಥವಾ ಇವತ್ತೂ ಕೂಡ ಟಿಪ್ಪು ಜಯಂತಿಯ ವಿಚಾರಕ್ಕೆ ಜೋತು ಬಿದ್ದು ಅದರ ಬಗ್ಗೆ ಮಾತನಾಡ್ತಾರಾ ಅಂತಕ್ಕಂಥದ್ದು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.